Hi friends, good afternoon. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ಈ ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವಾಗ ಟೈಮ್ ಬಂದು ಹನ್ನೆರಡು ಗಂಟೆ ಆಯಿತು. ನಾನು ಬೆಳಗ್ಗೆಯಿಂದ ವಿಡಿಯೋ ಮಾಡೋಕ್ಕಾಗಿಲ್ಲ, ಸ್ವಲ್ಪ ಬ್ಯುಸಿ ಇದ್ದೆ. ಸೊ ಇವಾಗ ಮಧ್ಯಾಹ್ನ ಊಟಕ್ಕೆ ರೆಡಿ ಮಾಡ್ಕೊಂಡಿದ್ದೀನಿ. ಆಲೂಗೆಡ್ಡೆ ಹಾಗೆಯೇ ಸ್ವಲ್ಪ ಮೆಂತ್ಯ ಸೊಪ್ಪು ಹಾಕಿ ಪಲ್ಯ ಮಾಡ್ಕೊಂಡಿದ್ದೀನಿ. ಸೌತೆಕಾಯಿ ಸಾಂಬಾರು ಮಾಡ್ಕೊಂಡಿದ್ದೀನಿ. ಹಾಗೆಯೇ ನಮ್ಮ ಸ್ವೀಟಿ ಜೊತೆಲಿ ಸ್ವಲ್ಪ ಆಟ ಆಡಿಕೊಂಡು,
ಜೋ ಜೋ ಜೋ
ಅಕ್ಷಯ್ ಸ್ವೀಟಿ ಜೊತೆಲಿ ಆಟ ಆಡ್ತಾ ಇದ್ದ. ನಾನು ಸ್ವಿಗ್ಗಿಯಿಂದ ತರಕಾರಿ ತರಕಾರಿಗಳನ್ನು ಆರ್ಡ್ರ್ ಮಾಡ್ಕೊಂಡಿದ್ದೆ. ಸೊ ಅದನ್ನು ಚೆಕ್ ಮಾಡ್ತಾಯಿದ್ದೆ, ಯಾವ್ದ್ಯಾವ್ದು ಕೊಟ್ಟಿದ್ದಾರೆ ಯಾವ್ದು ಕೊಟ್ಟಿಲ್ಲ ಅಂತ ಹೇಳಿ. ಹೊರಗಡೆ ಮಳೆ ಬೇರೆ ಬರ್ತಾಯಿದೆ. ಸೊ ಅದರಿಂದ ತರಕಾರಿ ಅಲ್ಲೆಲ್ಲೂ ಇಟ್ಕೊಂಡಿರಲ್ಲ ರೋಡ್ ಸೈಡಲ್ಲಿ.
ಹಾಯ್ ಪುಡಿ ಹಾಯ್ ಮಾಡು. ಹಾಯ್ ಹಾಯ್ ಪುಟಿ, ಹಾಯ್ ಮಾಡು.
ಆಮೇಲೆ ಮಧ್ಯಾಹ್ನ ಮೇಲೆ ವೀಡಿಯೋ ಮಾಡಿಲ್ಲ. ಸೊ ನಮ್ಮ ಮನೆಯವರು ಇವಾಗ ಎಂಟು ಗಂಟೆ ಆಯಿತು, ನಮ್ಮ ಮನೆಯವರು ಬಂದರು ಆಫೀಸಿಂದ. ಸ್ವೀಟಿ ಜೊತೆಲಿ ಅವರು ಸ್ವಲ್ಪ ಆಟ ಮಾ ಆಟ ಆಡ್ತಾ ಇದ್ದಾರೆ. ಎಲ್ಲರೂ ಸ್ವಲ್ಪ ಸ್ವಲ್ಪ ಸ್ವೀಟಿ ಜೊತೆಲಿ ಆಟ ಆಡ್ತಾ ಇರಬೇಕು. ನಮ್ಮ ಮನೆಯವರು ಅದೇನು ಏಡಿ ತೊಗೊಂಡು ಬಂದಿದ್ದರು.
ತೋರ್ಸು ಚಿನ್ನ.
ಸೊ ಅದನ್ನು ಕ್ಲೀನ್ ಮಾಡಿಕೊಡ್ತಾ ಇದ್ದಾರೆ. ಜೀವ ಇದೆ ಅದು.
ಮನೆ ಎಲ್ಲ ಆಗುತ್ತೆ ಪಾಪ.
ಸೊ ನಾವು ಎಲ್ಲ ಮೀನು ಏನೇ ತೊಗೊಂಡು ಬಂದ್ರೂ ಅಕ್ಷಯ್ಗೋಸ್ಕರ ಬೇರೆ ಏನಾದರೂ ತರಬೇಕಾಗತ್ತೆ, ಯಾಕಂದರೆ ಅಕ್ಷಯ್ ಮೀನು ತಿನ್ನಲ್ಲ.
ಅಯ್ಯೋ, ಇದು ಹಿಡಿಯೋಕ್ಕೆ ಮೀಟ್ರ್ ಬೇಡ, ದೊಡ್ಡದು ಹಿಡಿಯೋಕೆ ಮೀಟ್ರ್ ಬೇಕು.
ಸೊ ಏಡಿ ತೊಗೊಂಡು ಬಂದಿದ್ದರು,
ಹಾ, ನನ್ನ ಹತ್ರ ಬಿಡೋ, ನಾನು ಹಿಂಗೆ ನಿನ್ನ ಚಡ್ಡಿ ಹತ್ರ ಎಸಿತೀನಿ.
ಅದು ಜೀವ ಇದೆ. ಸೊ ಅಕ್ಷಯ್ ಏಡಿ ಅಂದರೆ ಅವನಿಗೆ ಸ್ವಲ್ಪ ಇಷ್ಟನೇ.
ಹಂಗೆ ಚಡ್ಡಿ ಒಳಗೆ ಅಂತ ಕಸಿ ಇಟ್ಕೊಂಡ್ರೆ
ಸೊ ಅವನು ಕೂಡ ಆಟ ಆಡ್ತಾ ಇದ್ದ ಅದರಲ್ಲಿ. ನಮ್ಮ ಮನೆಯವರು ಅದನ್ನು ಕಚ್ಚುತ್ತಾರೆ, ಅದಕ್ಕೇನು ಹೇಳ್ತಾರೆ, ಕಚ್ಚುತ್ತೆ, ಮುಟ್ಟಬೇಡ ಅಂತ ಹೇಳಿದ್ರೆ ಅವನು ಕೇಳೋದೇ ಇಲ್ಲ, ಆಟ ಆಡ್ತಾ ಇದ್ದ.
ಗರ್ಸಬಿ ಸೆಂಟ್ ಅತೆ.
ಅಮ್ಮ ಒಂದು ಸಾಕಣ ಅಕ್ಕ,
ಸ್ವೀಟಿ ಕೂಡ ಅದನ್ನು ಕುತ್ಕೊಂಡು ನೋಡ್ತಾ ಇದ್ದಾಳೆ.
ಹ್ಞೂ ಬಿಡಕ್ ನೀನಿ
ನಮ್ಮ ಮನೆಯವ್ರು ಹೇರ್ ಕಲರ್ ಕೂಡ ಹಚ್ಕೊಂಡಿದ್ದಾರೆ.
ಒಂದು ಸಾಕಣಲ್ಲ ಹೇಳು,
ಮುಚ್ಕೊಂಡು ಅಲ್ಲಿ ಕೊಡು.
ಇವಾಗ ಸ್ನಾನ ಮಾಡಬೇಕು ಅವರು, ಅದಕ್ಕೋಸ್ಕರ
ಒಂದು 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 ಸಾಕಣ.
ಕಪ್ಪಲಿ ಹಂಗೆ ಬಿಟ್ರೆ ಹಂಗೆ.
ಏ ಪಾನಿ ಮೇಲೆ रहता ना पापा,
ಸರಿ ಅದನ್ನು ಕ್ಲೀನ್ ಮಾಡಿ ಇಟ್ಬಿಡಿ ಅಂತ ಹೇಳಿದೆ ನಾನು.
तो का मिट्टी में रहता है. हाँ, ಸ್ವಲ್ಪ ಇಲ್ಲಿಂದ ಒಂದು ಒಂದು ಇತ್ತಂದ್ರೆ ಆಯ್ತಪ್ಪ ಮಾಡಿ.
ಕ್ಲೀನ್ ಮಾಡ್ತಾ ಇದ್ದಾರೆ. ಅದು ಏನು ಏಡಿ ಬಲ್ತಿಲ್ಲ, ಅದು ಸ್ವಲ್ಪ
ಸ್ವೀಟಿ
ತೋರ್ಸು ಚಿನ್ನ ಹತ್ರ.
ಚಿಕ್ಕ ಚಿಕ್ಕದು, ಅಂದರೆ
ಏ ನಾನೇನು ಮಾಡಿದೆ?
ಅಲ್ಲಿ ನೋಡು, ಅಲ್ಲಿ ಬೈಕ್ ಕಳ್ಕೊಂಡಿದೆ.
ಚಿಕ್ಕ ಏಡಿ, ಅದಿನ್ನೂ ದೊಡ್ಡದಾಗಿಲ್ಲ ಅದು. ಸೊ ಅದಕ್ಕೋಸ್ಕರ
ಏಡಿ ಜಗಳ ಆಡ್ತಾವ,
ಅಲ್ಲೇ ಇದೆ ನೋಡು ಕೋಲು.
ಅದು
ಏಡಿ ಜಗಳ ಜಗಳ ಮಾಡ್ತಾನೆ ನಾನು ಬಿಡು.
ಜೀವ ಇದ್ರೂ ಮೆತ್ತ ಮೆತ್ತಗಿದೆ ಅದು. ಅಂದರೆ ಅದರಲ್ಲಿ ಜಾಸ್ತಿ ಮಾಂಸ ಎಲ್ಲ ಇರೋದಿಲ್ಲ. ಸೊ ಆ ಥರ ಇವನು ಏಡಿ ಏಡಿ ಎರಡು ಏಡಿನೂ ಕುಸ್ತಿ ಮಾಡ್ಲಿಕ್ಕೆ ಬಿಟ್ಟಿದ್ದಾನೆ.
ಏನು ಕೋಳಿ ದಸವಿ ಪಿನೈಲ್ ಡಾಲ್ಕೆ ಮೂಸ್ನಾ ತೂ
ಬಲನ ಜಗಳ ಮಾಡ್ತಾ ಇದೀಯ.
ಹೊರಗಡೆ ಮಳೆ, ಹೊರಗಡೆ ಕೂಡ ಸ್ವೀಟಿಗೆ ಫಸ್ಟು ಕಾಲು ಕೋಳಿ ಕಾಲು ಬೇಯಿಸ್ಬಿಟ್ಟು ಅವಳಿಗೆ ಫಸ್ಟು ಕೊಡ್ತಾಯಿದ್ರು.
थोड़ा प्यार से खिलाना.
ಯಾಕಂದರೆ ಅವಳು ಮಧ್ಯಾಹ್ನ ಒಂದೇ ಒಂದು ಮೊಟ್ಟೆ ತಿಂದಿದ್ದಾಳೆ, ಸೊ ಅದಕ್ಕೋಸ್ಕರ ಅವಳಿಗೆ ಫಸ್ಟು ಕೊಡ್ತಾಯಿದ್ರು.
ನಮ್ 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 ನಮ್.
ನಾನಿಲ್ಲಿ ಅಡುಗೆ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ಏಡಿನ ಸುಕ್ಕ ಮಾಡ್ಕೊತಾ ಇದ್ದೀನಿ, ಇನ್ನು ಸ್ವಲ್ಪ ಏಡಿನ ಗ್ರೇವಿ ಮಾಡ್ಕೊತಾ ಇದ್ದೀನಿ. ಇದು ಸುಕ್ಕ ಮಾಡ್ತಾಯಿದ್ದೀನಿ.
ಸೊ ಇದನ್ನು ಗ್ರೇವಿ ಮಾಡ್ತಾಯಿದ್ದೀನಿ. ರೆಸಿಪಿ ಯಾವುದಾದ್ರೂ ಒಂದೊಂದು ಮಾಡಿ ಹಾಕೋಣ ಅಂದ್ಕೊತೀನಿ, ಟೈಮೇ ಆಗೋದಿಲ್ಲ. ಟೈಮ್ ಆದ್ರೂ ಟ್ರೈಪಾಡ್ ಎರಡೂ ಮುರಿದೋಗ್ಬಿಟ್ಟಿದೆ. ಒಂದು ಚೆನ್ನಾಗಿದೆ, ಅದು ಅಲ್ಲಿ ಹೈಟ್ ಆಗಿಬಿಡುತ್ತೆ ಅದು. ಸೊ ನೋಡೋಣ, ಮುಂದಿನ ದಿನಗಳಲ್ಲಿ ಒಂದೊಂದು ರೆಸಿಪಿ ಮಾಡಾಕ್ಲಿಕ್ಕೆ ಅಂತ ಅಂದ್ಕೊಂಡಿದ್ದೀನಿ. ಏಡಿ ಸುಕ್ಕನೇ ಚೆನ್ನಾಗಿರುತ್ತೆ. ಸೊ ಗ್ರೇವಿ ಆದರೆ ಬೆಂಗಾಲಿ ಸ್ಟೈಲಲ್ಲಿ ಗ್ರೇವಿ ಮಾಡಬೇಕಾಗತ್ತೆ. ಸೊ ನಮ್ಮ ಮನೆಯವ್ರಿಗೆ ಅದು ಇಷ್ಟ ಅಲ್ವಾ, ಅದಕ್ಕೋಸ್ಕರ ಅವರಿಗೆ ಆ ಥರ ಅಡುಗೆ ಮಾಡಿದ್ದೀನಿ. ಅಡುಗೆ ಮಾಡೋಕ್ಕೋದ್ರೆ ಒಬ್ರೊಬ್ರಿಗೆ ಒಂದೊಂದು ಥರ ಅಡುಗೆ ಮಾಡಬೇಕು ಫ್ರೆಂಡ್ಸ್. ಅದೇ ಒಂದು ದೊಡ್ಡ ತಲೆನೋವು ನನಗೆ. ಎಷ್ಟೇ ಸಾಕಾಗಿದ್ರೂ ಎಲ್ಲರಿಗೂ ಒಂದೊಂದು, ಅವ್ರು ಅದು ಬೇಡ ಇದು ಬೇಡ ಅಂತ ಹೇಳಿ. ಸ್ವಲ್ಪ ಪಾತ್ರೆ ಇತ್ತು, ನಮ್ಮ ಮನೆಯವ್ರು ಹಾಗೆ ತೊಳಿತಾ ಇದ್ದರು. ಅಕ್ಷಯ್ ಇಲ್ಲಿ ಕುತ್ಕೊಂಡು ಅವನು ಮೊಬೈಲ್ ನೋಡ್ಕೊತಾ ಇದ್ದಾನೆ. ಇವರಿಗೆಲ್ಲ ಕೆಲಸ ಹೇಳೋಕ್ಕೆ ಆಗಲ್ಲ. ಸ್ವೀಟಿ ನೋಡಿ, ಯಾರ ತಂಟೆನೂ ಬೇಡ ಅಂತ ಹೇಳಿ ತಣ್ಣಗೆ ಗಾಳಿ ಬೀಸ್ತಾ ಇದೆ ಸ್ವಲ್ಪ. ಹೋಗ್ಬಿಟ್ಟು ಮಳೆ ಕಮ್ಮಿ ಆಗಿದೆ, ಮದ್ ನಾನು ಸ್ವಲ್ಪ ಹೊತ್ತು ಬಂದಿದ್ದು ಅಷ್ಟೇ, ಎಂಟು ಗಂಟೆ ಅಷ್ಟೊತ್ತಿಗೆ.
ಕುಟಿ ಓಯ್, ಏನು ಬರ್ತಾ ಇದೆಯಾ ಇಲ್ಲಿ?
ಆರಾಮಾಗಿ ಯಾರ ಸುದ್ದಿನೂ ಬೇಡ ಅಂತ ಮಲ್ಕೊಬಿಟ್ಟಿದ್ದಾಳೆ ಅವಳು.
ಹಾಂ, ಮಾತಾಡಲ್ಲ, ಬಾ ಬಾ.
ಅವಳಿಗೆ ನಮ್ಮ ಮನೆಯವ್ರು ಆಟ ಆಡ್ತಾ ಇರಬೇಕು, ಚೆನ್ನಾಗಿ ಆಟ ಆಡ್ಕೊಂಡಿರ್ತಾಳೆ. ಸ್ವಲ್ಪ ಏನಾದರೂ ಬೇಜಾರಾಯಿತು ಅಂದರೆ ಆ ಥರ ಮಾಡ್ತಾಳೆ. ನಮ್ಮ ಮನೆಯವರೆಲ್ಲ ಚಪಾತಿನ ಮಾಡಿಕೊಟ್ಟಿದ್ರು. ಸೊ ನಾನಿಲ್ಲಿ ಫ್ರೈ ಮಾಡ್ತಾಯಿದ್ದೀನಿ. ಜಾಸ್ತಿ ಹೆಂಚು ಕಾದು ಬಿಟ್ಟಿದೆ, ಸೊ ಅದಕ್ಕೋಸ್ಕರ ಸ್ವಲ್ಪ ಬ್ಲ್ಯಾಕ್ ಆಗಿದೆ ಒಂದೇ ಒಂದಷ್ಟೇ. ಅಡುಗೆ ಎಲ್ಲ ರೆಡಿ ಆಯಿತು. ಚಪಾತಿ ಒಂದಾದರೆ ಆಯಿತು. ಚಪಾತಿ ಅಂದರೆ ರೋಟಿ. ಅದು ಹಂಚು ತುಂಬ ಬಿಸಿ ಆಗಿಬಿಟ್ರೆ ಈ ಥರ ಚಪಾತಿ ಅಂಟ್ಕೊಂಡು ಬಿಡ್ತವೆ. ಅದು ಕಬ್ಬಣದ ಹೆಂಚು ಇದೆ. ಸೊ ಅದರಲ್ಲಿ ನನಗೆ ಈ ತವದಲ್ಲಿ ಮಾಡಿ ಮಾಡಿ ಅಭ್ಯಾಸ ಆಗಿದೆ ಚಪಾತಿನ. ಸೊ ಅದರಲ್ಲಿ ನನಗೆ ಅಡ್ಜಸ್ಟೇ ಆಗೋದಿಲ್ಲ. ಸೊ ಅದರಿಂದ ನಾನು ಎಷ್ಟೇ
ಹುಡುಗರ ದೋಸ್ತ ಹೇಗೆ?
ಚಪಾತಿ ಮಾಡಬೇಕಾದ್ರೆ ಇದನ್ನೇ ತೊಗೊಳ್ಬೇಕು ಅನಿಸುತ್ತೆ ನನಗೆ.
खाना दो उसको।
ಇದೇ ಎರಡು ಚ ಎರಡಿದೆ.
क्यों तुम लोग मरने का तभी वो मरना है क्या?
ನಮ್ಮ ಮನೆಯವರು ಪಾಪ ಹೆಲ್ಪ್ ಮಾಡ್ತಾಯಿದ್ದಾರೆ.
अभी यूट्यूब में
ಊರಿಗೆ ಹೋಗ್ತೀವಿ ನಾವು ದುಬೈಗೆ.
वीडियो वीडियो स्टार्ट करते हैं ना, उसी टाइम हम लोग का फेस दिखाना है।
ಸೊ ಅದ್ರ ಬಗ್ಗೆ ಡಿಸ್ಕಸ್ ಮಾಡ್ತಾನೇ ಇದ್ದೀವಿ. ಇನ್ನೂ ಎರಡು ತಿಂಗಳ ಬಾಕಿ ಇದೆ.
इस तरफ आओ थोड़ा।
ಎಲ್ಲಿಗೆ ಹೋಗ್ತೀವಿ ಅಂತ ಹೇಳ್ತೀನಿ ಮುಂದಿನ ವೀಡಿಯೋಗಳಲ್ಲಿ, ಇನ್ನೂ ಟೈಮ್ ಇದೆ.
हम्म हम लोग का पहले स्टार्टिंग में हम लोग का फेस दिखा के वीडियो करना है।
ಸೊ ಅದ್ರ ಬಗ್ಗೆ ಏನೇನೋ ಚರ್ಚೆಗಳು ದಿನ ಊರಿಗೆ ಹೋಗ್ಬೇಕಂದ್ರೆ ಅಂದ್ರೇ ಹಾಗೆ ಅಲ್ವಾ ಖುಷಿ.
ऐसा है अभी रूल्स, नहीं तो किसी का वीडियो डालते हैं, ऐसा ऐसा रहता है ना, इसके लिए।
ಸೊ ಅದ್ರ ಬಗ್ಗೆ ಏನೇನೋ ಚರ್ಚೆ ಮಾಡಿಕೊಂಡು ಇನ್ಮೇಲೆ ಬ್ಲಾಗ್ ಬಂದರೆ ಊರಿಂದ ಬ್ಲಾಗೆಲ್ಲ ಬರುತ್ತೆ. ಮುಂದೆ ಇನ್ನೂ ಒಂದು ಎರಡು ತಿಂಗಳ ಟೈಮ್ ಇದೆ. ಸೊ ಆಲ್ಮೋಸ್ಟ್ ಚಪಾತಿ ಆಗ್ತಾ ಬಂತು. ನಾನು ಇವಾಗ ಡಬಲ್ ಡಬಲ್ ಚಪಾತಿ ಮಾಡ್ಕೊತಾ ಇದ್ದೀನಿ. ಟೈಮ್ ಆಗೋಯ್ತು, ಹತ್ತುವರೆ ಆಯಿತು ಅನಿಸುತ್ತೆ, ಹತ್ತು ಗಂಟೆ ಆಯಿತು. ಸೊ ನಾವು ಯಾವಾಗಲೂ ಸ್ವಲ್ಪ ಲೇಟಾಗಿ ಊಟ ಮಾಡೋದು, ಆದ್ದರಿಂದ ಚಪಾತಿ ಇವಾಗ ಮಾಡ್ತಾ ಇದ್ದೀನಿ. ನನಗೆ ನಿಂತು ನಿಂತು ಕಾಲೆಲ್ಲ ನೋವು ಬರುತ್ತೆ. ಈ ನಡುವೆ ಅಂತೂ ಕೈಕಾಲು ನೋವು, ಕಾಲುಗಳ ನೋವು ಜಾಸ್ತಿ ಆಗಿಬಿಟ್ಟಿದೆ ನನಗೆ.
ಅಲ್ಲಿ ಗೊತ್ತು, ಅಲ್ಲಿ ಗೊತ್ತು, ಅಲ್ಲಿ ಗೊತ್ತು. ತಿನ್ಕೊ ಬಾ ಆಚೆ.
ಸೊ ಇವಾಗ ಊಟ ಎಲ್ಲ ಆಯಿತು. ಸ್ವಲ್ಪ ಮೆಹಂದಿ ಹಾಕೊಳ್ಳೋಣ ಅಂತ ಬಂದೆ ಸುಮ್ಮನೆ. ಎಷ್ಟು ಒಂದು ವರ್ಷನೇ ಆಗೋಯ್ತು ಮೆಹಂದಿ ಹಾಕ್ಕೊಂಡ್ಲೇ ಇಲ್ಲ. ಯಾಕೋ ಮನಸ್ಸಾಯಿತು ಮೆಹಂದಿ ಹಾಕೋಣ ಅಂತ ಹೇಳಿ. ಹೇಗಿದೆ ಅಂತ ಹೇಳಿ ಕಮೆಂಟ್ಸ್ ಮಾಡಿ ಫ್ರೆಂಡ್ಸ್.